ನಮ್ಮೆಲ್ಲರ ಸಹೋದರಿ ಸೌಜನ್ಯರನ್ನು ನಿರ್ದಯವಾಗಿ ತಿಂದು ತೇಗಿದಂತಹ ಕ್ರೂರಿಗಳ ಬಗ್ಗೆ ಮತ್ತು ಸೌಜನ್ಯರ ಕುಟುಂಬಕ್ಕೆ ಸಿಗಬೇಕಾದಂತಹ ನ್ಯಾಯದ ಬಗ್ಗೆ ಸಮೀರ್ ಮಾಡಿರುವಂತಹ ವಿಡಿಯೋ ವಿರುದ್ಧ ಕೆಲವೊಂದು ಅಸಹಿಷ್ಣುಗಳು ಕಾಣಸಿಗುತ್ತವೆ. ಈ ಬಗ್ಗೆ ಸಾಮಾಜಿಕ ಹೋರಾಟಗಾರ್ತಿ ಗೆಳತಿ Najma Nazeer ಅವರ ಹೃದಯದ ನೋವಿನ ಕವಿತೆಯನ್ನು ನಿಮ್ಮ ಮುಂದಿಡುತ್ತೇನೆ. ನಮ್ಮನೆಯ ಹೆಣ್ಮಕ್ಕಳ ಮಾನಕ್ಕಾಗಿ ನಮ್ಮನೆಯ ಹೆಣ್ಮಕ್ಕಳ ಮಾನಕ್ಕಾಗಿ ಧ್ವನಿ ಎತ್ತಂಗಿಲ್ಲ, ನಿಮ್ಮನೆಯ ಹೆಣ್ಮಕ್ಕಳ ನ್ಯಾಯಕ್ಕಾಗಿಯೂ ಮಾತಾಡಂಗಿಲ್ಲ. ಹ್ಮ್ ನಿಮ್ಮನೆಯ ಹೆಣ್ಮಕ್ಕಳ ನ್ಯಾಯಕ್ಕಾಗಿಯೂ ಮಾತಾಡಂಗಿಲ್ಲ, ಧ್ವನಿ ಎತ್ತಂಗಿಲ್ಲ, ನ್ಯಾಯ ಕೇಳಂಗಿಲ್ಲ, ಮಾತಾಡಂಗಿಲ್ಲ, ಸತ್ಯ ಹೇಳಂಗಿಲ್ಲ. ಯಾಕೆಂದರೆ ಯಾಕೆಂದರೆ ನಾವು ಸಾಬ್ರು, ಯಾಕೆಂದರೆ ನಾವು ಸಾಬ್ರು. ನಮ್ಮ ಹಕ್ಕು ಕೇಳಂಗಿಲ್ಲ, ನಿಮ್ಮ ಹಕ್ಕಿಗಾಗಿಯೂ ಬೀದಿಗಿಳಿಯಂಗಿಲ್ಲ, ನಿಮ್ಮ ಹಕ್ಕಿಗಾಗಿಯೂ ಬೀದಿಗಿಳಿಯಂಗಿಲ್ಲ, ಹಕ್ಕು ಕೇಳಂಗಿಲ್ಲ, ಬೀದಿಗಿಳಿಯೋ ಹಂಗಿಲ್ಲ, ಉಸಿರು ಬಿಡಂಗಿಲ್ಲ, ಹಾಂ ಉಸಿರು ಬಿಡಂಗಿಲ್ಲ, ಹೋರಾಟ ಮಾಡಂಗಿಲ್ಲ. ಯಾಕೆಂದರೆ ಯಾಕೆಂದರೆ ನಾವು ಸಾಬ್ರು. ನಮಗಿಷ್ಟ ಬಂದಿದ್ದು ನಾವು ತಿನ್ನಂಗಿಲ್ಲ, ನಮಗಿಷ್ಟ ಬಂದಿದ್ದು ನಾವು ತಿನ್ನಂಗಿಲ್ಲ, ನಿಮಗಿಷ್ಟ ಆಗಿದ್ದು ತಿನ್ನಿ ಅನ್ನಂಗಿಲ್ಲ, ನಮ್ಮಿಷ್ಟದ ಬಟ್ಟೆ ಉಡಂಗಿಲ್ಲ, ಅವರಿಷ್ಟದ ಬಟ್ಟೆ ತೊಟ್ಕೊಳ್ಳಿ ಬುಡ್ರಿ ಅನ್ನಂಗಿಲ್ಲ, ತಿನ್ನಂಗಿಲ್ಲ, ಉಡಂಗಿಲ್ಲ, ತಿಂದುಂಡು ಬದುಕಂಗಿಲ್ಲ. ಯಾಕೆಂದರೆ ಯಾಕೆಂದರೆ ನಾವು ಸಾಬ್ರು, ಯಾಕೆಂದರೆ ನಾವು ಸಾಬ್ರು. ಸೌಜನ್ಯನೋ ಸುಮಯ್ಯನೋ ನ್ಯಾಯ ಕೇಳಬೇಕಾದ್ರೂ ಒಂದೇ ಧರ್ಮ ಇರಬೇಕೇನ್ರಲ್ಲ, ನ್ಯಾಯ ಕೇಳಬೇಕಾದ್ರೂ ಒಂದೇ ಧರ್ಮ ಇರಬೇಕೇನ್ರಲ್ಲ. ಸಾಯುವಾಗ ನೀರು ಬಿಡೋಕು ನಿಮ್ಮದೇ ಧರ್ಮ ಜಾತ್ಯಸ್ಥ ಬೇಕು ಅಂತ ಕಾಯ್ತೀರೇನ್ರಲ್ಲ. ಸಾಯುವಾಗ ನೀರು ಬಿಡೋಕು ನಿಮ್ಮದೇ ಧರ್ಮ ಜಾತ್ಯಸ್ಥ ಬೇಕು ಅಂತ ಕಾಯ್ತೀರೇನ್ರಲ್ಲ. ಧನ್ಯವಾದಗಳು.